ಏ ಏನ್ ಮಾಡಕತ್ತೀರಿ ಮೇಡಮ್ಮರ? ಆಹಾ ಹಾ, ಗುಡ್ ಗರ್ಲ್. ಹಿಂಗೆಲ್ಲ ಅಭ್ಯಾಸ ಮಾಡೋದು ನೋಡಿದ್ರ ನನ್ನ ಮಗಳು ದೊಡ್ಡ ಟೀಚರ್ ಆಗ್ತಾಳ ಅನಿಸ್ತೈತಿ. ಚಿಕ್ಕಿತಾರೆ I D you papa.
ಹ್ಮ್ ತಂದೆ ಮಗಳದ ಬರ ಇದ ಆತ. ಅಲ್ಲ, ಮಗಳು ಹುಟ್ಟಿದ ಮೇಲೆ ನನ್ನ ಮೇಲೆ ಪ್ರೀತಿನೇ ಕಮ್ಮಿ ಆಯ್ತಲ್ಲ ನಿಂಗ?
ಹಂಗ ಅನ್ಸದ ನಿನಗ? ಹಂಗಾದ್ರೆ ನನ್ನ ಪ್ರೀತಿ ಪ್ರೂವ್ ಮಾಡ್ಕೊಳಕ ಇನ್ನೊಂದು ಪಾಪುನ ಮಾಡ್ಕೋಬೇಕಾಕೈತಿ ನೋಡು.
ಬರೇ ಇದ ಆತ್ ನಿಮ್ದು, ತಗೋರಿ. ರೀ, ನಾವು ಮೊನ್ನೆ ತಗೊಂಡಿರೋ ಸಂಘದ ಛಲ ಮುಟ್ಟೈತ್ ನೋಡ್ರಿ.
ಹೌದಾ?
ಹಾ.
ಇಷ್ಟು ಲಘು ಮುಡ್ತು? ಚಲೋ ಆತ್ ಬಿಡು.
ಹೌದ್ರಿ, ನಂಗೂ ಗೊತ್ತಾಗ್ಲಿಲ್ಲ ಹೆಂಗೆ ಇಷ್ಟು ಲಘು ಮುಟ್ಟಿತ ಅಂತ. ಸರ್ಗಳ ಭಾಳ ಖುಷಿ ಆಗ್ಯಾರ. ಮತ್ತ ನಿಮ್ಗೇನಾದ್ರೂ ಲೋನ್ ಬೇಕಿದ್ರ ತಗೋರಿ ಅಂದರ. ಮತ್ತ ತಗೊಳ ನೀನ?
ಏ ಈಗೇನು ಅವಶ್ಯಕತೆ ಐತಿ? ಈಗರೇ ಮುಟ್ಟೈತಿ, ಮುಂದೆ ಏನಾರೇ ಬೇಕಾದ್ರೆ ತಗೊಳ್ಳು. ಈಗ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ.
ಅಲ್ಲ, ತಗೊಳ ನೀನ ಅಂತ.
ಏ ದುಡಿಯವನ ನೀ ಅಲ್ಲ, ಹೇಳಾತೀನಲ್ಲ ಬ್ಯಾಡ ಅಂತ.
ಆತ್ ಹೇಳ್ರಿ.
ಏ ಮಹಾದೇವಣ್ಣ, ಬಾರೋ ಮಾರಾಯ, ಎಷ್ಟು ತಡ ಮಾಡತ್ತಿ?
ಏ ಬನ್ನಿ ತಡಿಯೋ.
ರೀ, ಬುತ್ತಿ ತಗೋರಿ. ಕೆಲಸ ಮುಗಿದ ತಕ್ಷಣ ಮನೆಗೆ ಬರ್ರಿ, ಆ ಕಡೆ ಈ ಕಡೆ ಹೋಗ್ಬೇಡ್ರ ಮತ್ತ.
ಹಾ ಬರ್ತನಾಳ, ಮನೆ ಕಡೆ ಲಕ್ಷ ಇಡ.
ಆತ್ ಹೇಳ್ರಿ, ಹುಷಾರ್ರಿ.
ಹಾ ಹೋಗಿ ಬರ್ತನ.
ಸುವರ್ಣ, ಬಾಳೆಕಾಯಿ ತಗೋ.
ಏನ್ರಿ ಅಕ್ಕ ಬಾಳೆಹಣ್ಣು ಬೀರಾತಿರಿ, ಏನನ ವಿಶೇಷ ಐತೆನಾ?
ಹ್ಮ್ ಹೊಸ ಫ್ರಿಜ್ ತಗೊಂಡಿವು, ಅದಕ್ಕ ನಮ್ ತವ್ರ ಮನೆಯವ್ರ ಬಾಳೆಕಾಯಿ ತಂದಾರ ಬೀರಾಕ.
ಯವ್ವಾ, ಹೊಸದ್ ಫ್ರಿಜ್ ತಗೊಂಡಿರಿ? ಹ್ಞೂ, ನಿಮ್ದೇ ಭಾಳ ಚಲೋ ಬಿಡ್ರಿ. ಮತ್ತು ನೀವೇನು ಸೌಕಾರ ಮಂದಿ.
ಎಲ್ಲಿ ಸಾವ್ಕಾರ ಮಂದಿ, ಮೊನ್ನೆ ಸಂಘದಾಗ ಸಾಲ ತಕೊಂಡಿದ್ವಿ, ಅದ್ರಾಗ ತಗೊಂಬಂದಿವಿ ನೋಡ್ ಫ್ರಿಜ್.
ಹೌದು, ಎಷ್ಟು ಬಿತ್ತು?
ಬರೇ ಹದಿನೆಂಟು ಸಾವಿರ ಬಿತ್ತು ನೋಡು.
ಹ್ಞೂ ಹ್ಞೂ
ನಡಿಲೇ ಸುವರ್ಣನ, ಇನ್ನ ಭಾಳ ಅದಾವ ಬೀರು ಮನಿ ಹೋಗ್ಬರ.
ಹಾಂ ಅಕ್ಕ, ಹೋಗಿ ಬರ್ರಿ.
ಏ ಮಾದೇವಣ್ಣ, ನಾಳೆ ಜಲ್ದಿ ಬರ.
ಏ ಬರ್ತಾನ ಹೋಗ ಮಾರಾಯ. ಹಿಂಗ್ಯಾಕೆ ಮುಕ್ಕೊಂಡಳಕಿ? ಸುವಿ, ಏ ಸುವಿ, ಆರಾಮಿಲ್ಲನ? ಹಿಂಗ್ಯಾಕೆ ಮುಕ್ಕೊಂಡಿ? ಆರಾಮಿಲ್ಲನ? ಏನಾಗೈತಿ ಹೇಳ. ಮರೆಯೋದಕ್ಕೆ ಸಪ್ಪು ಮಾಡಿ ಮಾತಾಡ, ಏನಾಗೈತಿ?
ಏನಿಲ್ಲ ರೀ, ಅದು ಸಂಘದಾಗ ಸಾಲ ತಗೊಳ್ಳೋನೇನೋ ನಾವು ಅಂತ.
ಏ ತಲೆಗಿಲಿ ಕೆಟ್ಟೈತೆ ನಿಂದ. ನಮ್ಮ ಟೈಮ್ ಭಾಳ ಸರಳ, ಅದೊಂದು ಲೋನ್ ಹೆಂಗೋ ಮುಟ್ತ. ಈಗ ಹೊಸ ಲೋನ್ ಅಂದ್ರೆ ರೊಕ್ಕ ಏನು ನಿಮ್ಮ ಅಪ್ಪ ಬಂದು ತುಂಬ್ತಾನ? ಇವೆಲ್ಲ ನಮ್ಮ ಕೈಲಿ ನೀವು ಮಾತಲ್ಲ, ದಿನಕ್ಕೊಂದು ಹೊಸ ತಕೊಂಡ್ ಕುಂಡ್ರಬೇಡ ನೀ, ತಿಳಿತಾನ?
ಅಯ್ಯೋ ರೀ, ಹಂಗೇನೂ ಆಗಂಗಿಲ್ಲ. ನಾನು ಸರ್ಗಳ ಜೋಡಿ ಮಾತಾಡಿ ಬಂದೀನಿ. ದಿವ್ಸಕ್ಕೆ ನಿಮ್ಮ ಪಗಾರ ರೇಟ್ ಆರ್ನೂರು ಅಂದ್ರ ಒಂದು ವಾರಕ್ಕೆ ಏಟಾತು? ಮೂರು ಸಾವಿರದ ಆರ್ನೂರು ರೂಪಾಯಿ ಆಯ್ತು. ಅಷ್ಟು ರೊಕ್ಕ ನಮ್ಗೆಲ್ಲಿ ಆತತಾವು? ವಾರ ಹದಿನೈದು ರೂಪಾಯಿ ಮನೆಗೆ ಸಾಕಾತು, ಮನೆ ಹೆಂಗೋ ನಡಿತೈತಿ. ವಾರ ಎರಡು ಸಾವಿರದ ಎರಡು ನೂರು ರೂಪಾಯಿ ತುಂಬ್ಕೊಂತ ಹೋಗೋನು. ನಮ್ಮ ಮನೆಗೂ ನಾಲ್ಕು ಸಾಮಾನಿಲ್ಲ, ಒಂದು ನಾಲ್ಕು ಸಾಮಾನು ಹಾಕವು ನೋಡ್ರಲ್ಲ. ಹುಡುಗಿ ಮೈಯಾಗ ಬಂಗಾರ ಇಲ್ಲ, ಬಂಗಾರ ಮಾಡ್ಸೋನು. ಎಲ್ಲ ಒಮ್ಮೆಲೆ ನಮ್ಮ ಕೈಯಾಗ ಹಾಕಿತ್ತನ? ಸ್ವಲ್ಪ ವಿಚಾರ ಮಾಡ್ರಿ.
ನೀ ಹೇಳುದು ಬರೋಬರಿ ಐತಿ. ತಗೊಳ್ದಾದ್ರ ತಗೊಳ್ನು, ಸರ್ ಜೋಡಿ ಮಾತಾಡ.
ನೋಡ್ರಿ, ಈ ಲೋನಿಗೆ ನೀವೆಲ್ಲ ಜಾಮೀನು ಅದಿರಿ. ಅಕಸ್ಮಾತಾಗಿ ಅವ್ರು ಏನಾರ ಪ್ರಾಬ್ಲಮ್ ಆಗಿ ತುಂಬಲಿಲ್ಲ ಅಂದ್ರೆ ನೀವೆಲ್ಲ ಸೇರಿ ತುಂಬಬೇಕಾಕೈತಿ. ಇದಕ್ಕೆಲ್ಲ ನೀವು ಜವಾಬ್ದಾರಿ ಅದಿರಲ್ಲ?
ಹ್ಞೂ ರೀ ಸರ್, ಅದೇವಿ ಸರ್. ನೀವು ಕೊಡಿರಿ ಸರ್, ನಾವು ಜವಾಬ್ದಾರಿ ಅದೇವಿ ರೀ.
ಈಗ ಕೂಡ್ರಿ ಅನ್ನೋದು, ಆಮೇಲೆ ಕಟ್ಟಂಗಿಲ್ಲ ಹೋರಿ ಅನ್ನೋದು.
ಅದೇನಿಲ್ಲ ರೀ ಸರ್, ನಾವು ಅದೀವಿ ರೀ ಅದಕ್ಕೆ, ನೀವು ಕಾಳಜಿ ಬಿಡಿರಿ.
ಹಾಂ ನೋಡ್ರಿ ಮತ್ತೆ. ಮಾದೇವ್ ಸರ, ಒಂದು ಲಕ್ಷ ರೂಪಾಯಿ ಅಮೌಂಟ್ ರೀ ಸುವರ್ಣ ಅಮ್ಮವ್ರ ಅಕೌಂಟಿಗೆ ಜಮಾ ಆಗ್ತೈತೆ ರೀ. ಸೋಮವಾರ ದಿನ ಹೋಗಿ ಚೆಕ್ ಮಾಡಿರಿ, ನಿಮ್ಗೆ ಮೆಸೇಜ್ ಬರ್ತೈತೆ ನೋಡ್ರಿ.
ಆಯ್ತು ಸರ್.
ಸುವಿ, ಏ ಸುವಿ, ಏನು ಮಾಡಕತ್ತಿ ಒಳಗ?
ಹಾ ಯಾಕ್ರಿ ಏನಾತ?
ಏ ಮೊಬೈಲ್ಗೆ ಮೆಸೇಜ್ ಬಂದೈತಿ ಬಾರ.
ಮೆಸೇಜ್ ಏನು? ಎಲ್ರು ಫೋನಿಗೂ ಬರ್ತಾವು.
ಏ ಅಕೌಂಟಿಗೆ ರೊಕ್ಕ ಜಮಾ ಆಗಿದ್ದ ಮೆಸೇಜ್ ಬಂದೈತೆ.
ಏನ ರೊಕ್ಕ ಜಮಾ ಆಗ್ಯಾವು?
ಹ್ಞೂ
ಚಲೋ ಆಯ್ತಲ್ಲ ಹಂಗಾರ. ತಗೊಳನ್ರಿ.
ಅಲ್ಲಿ ನೋಡ್ರಿ, ಫ್ರಿಜ್ ಟಿವಿ ತಂದ್ರು.
ಸೋಮಕ್ಕ, ಕಸ್ತೂರಿ ಅವ್ವ, ನಾವು ಫ್ರಿಜ್ಜ ಟಿವಿ ತಂದೀವಿ.
ಚಲೋ ಐತ್ಲಾ ಪೇಡೆ ಯಾವಾಗ?
ಅಯ್ಯ ಸೋಮಕ್ಕ, ಕೊಟ್ರಾಯ್ತು ಬಿಡ.
ಚಲೋ ಆತು ಬಿಡವ, ಸಂಗಿನಾಗ ಸಾಲ ತೆಗಿಸಿ ನಾಲ್ಕು ಸಾಮಾನು ಮಾಡ್ಕೊಂಡು ಭಾಳ ಒಳ್ಳೇದಾಯ್ತು.
ಹೌದವ್ವ.
ಮತ್ತ ಎಷ್ಟ್ ಬಿತ್ತು?
ಅಯ್ಯ ಸೋಮಕ್ಕ, ನಿಂದ ಎಷ್ಟು ಬಿತ್ತು? ಹದಿನೆಂಟು ಸಾವಿರ ಅಲ್ಲ? ನಮ್ದ ಫ್ರಿಜ್ ಇಪ್ಪತ್ತೈದು ಸಾವಿರ, ಟಿವಿ ಒಂದು ಇಪ್ಪತ್ತು ಸಾವಿರ ಇರ್ಬೇಕೇನ್ ಬಿಡ.
ಅವ್ವ ಪಾಡಾತ್ ಬಿಡ್ವಾ.
ಹ್ಮ್, ಭಾಳ ಖುಷಿ ಆಯ್ತು ನೋಡ್ವಾ.
ಚಲೋ ಆತಾಳ.
ಆತ, ನಾ ಬರ್ತೀನಿ ಅಕ್ಕ. ಹಾ, ಆಮೇಲೆ ಸಿಗ್ತೀನಿ ಹೇಳ.
ಆಯ್ತು.
ಹ್ಮ್.
ಹಲೋ, ಹಾಂ ಹಾಂ ಹೇಳಿ ಸರ್, ಹೇಳಿ. ಹಾಂ ಆತ್ರಿ, ಇವತ್ತು ಹತ್ತನ್ನೊಂದಕ್ಕೆಲ್ಲ ಬಂದು ರೊಕ್ಕ ತುಂಬ್ತೀನಿ ಹೇಳ್ರಿ. ಹಾಂ ಸರಿ ಸರ್, ಸರಿ. ಹಾಂ ಸರಿ ರೀ.
ಹೇಳ, ಏನಾತು?
ಕೆಲ್ಸಕ್ಕೆ ಹೋಗಲಾಗಿರಿ, ಈ ವಾರ ರೊಕ್ಕ ತುಂಬಬೇಕು. ಸಂಘದ ಸಾಹೇಬ್ರ ಫೋನ್ ಮಾಡ್ಯಾರ.
ಸಂಘದ ಸಾಹೇಬ್ರ ಫೋನ್ ಮಾಡಿದ್ರ ಒಂದು ಕೆಲಸ ಮಾಡ್ಲ, ಈಗೇನು ಅದ್ರಾಗ ರೊಕ್ಕ ಅದಾವಲ್ಲ ಅದ್ರಾಗಿಂದ ತಕೊಂಡು ಇದೊಂದು ವಾರ ತುಂಬಿಡು.
ಇದು ಒಂದು ವಾರ ಇದು ಒಂದು ವಾರ ಅಂತ ಐದು ವಾರ ಕಳೆದ್ವು, ಕೆಲ್ಸಕ್ಕೆ ಹೋಗಲಾಗಿರಿ. ನಾನ್ ನೋಡಿದ್ರ ಅದ್ರಾಗಿನೋ ರೊಕ್ಕ ತುಂಬಕತ್ತೀನಿ.
ಏ ಇದೊಂದು ವಾರ ಅಡ್ಜಸ್ಟ್ ಮಾಡ, ಮುಂದಿನ ವಾರ ಹಿಡಿದು ನಾನೇ ಕೆಲ್ಸಕ್ಕೆ ಹೋಗಿ ತುಂಬ್ತನು, ಎದಕ್ಕೆ ತಲೆ ಕೆಡಿಸ್ಕೊಳಕತ್ತಿ?
ಏ ಮಾದ್ಯಾ, ಅಡ್ಯಪ್ಪನ ಕರ್ಕೊಂಡು ದಿನ ಪಾರ್ಟಿ ಮಾಡ್ತಿ ಮಗನ, ನಾವೇನು ಬೆಕ್ಕ ಬಡ್ದೇವನು? ಜೀವನದಾಗ ಒಮ್ಮೆ ಪಾರ್ಟಿ ಕೊಡ್ಸೋ, ನಾವು ಇದ್ದಾಗೋ ಹಂಗ ಇಲ್ದಾಗೋ ಹಂಗ, ಎಂಥ ದೋಸ್ತ ನೀ.
ಏ ಮಾರಾಯ, ನಿನ್ನೆ ಕುಡ್ದಿದ್ದ ತಲೆ ಇನ್ನ ದಿಮ್ಮನಾಗ್ತೈತಿ, ಮತ್ತೆ ಪಾರ್ಟಿ ಅನ್ ನಿನಗೆ.
ಮತ್ತು ನಡಿ ಹಂಗಾದ್ರೆ ಉತ್ತಾರ ಬರೋಣ, ಎಲ್ಲ ಇಳಿತೈತೆ.
ಬಾ ಹಂಗಂದ್ರ ಆ ಅಡಿಯಪ್ಪಗಟ್ಟು ಫೋನ್ ಹಚ್ಚು, ನಾವು ಚಿತ್ತಾಗಿ ಬಿದ್ರೆ ಮನೆಗೆ ತರಾಕ ಒಬ್ಬ ಬೇಕಲ್ಲ.
ಹಂಗಿದ್ರೆ ಅಲ್ಲೇ ಮನೆಗೆ ಹೋದ್ನ ಕರ್ಕೊಂಡು ಹೋಗಿ ನಡಿ.
ಬಾ ಹಂಗಂದ್ರ.
ಇವ ನೋಡಿದ್ರ ಕೆಲ್ಸಕ್ಕೆ ಹೋಗ್ಲಾರ ಕುಡ್ಕೊಂಡ್ ತಿರುಗಾಡಕತ್ತಾನ. ಅಕೌಂಟ್ದಾಗ ರೊಕ್ಕ ಖಾಲಿ ಆಗಾಕತ್ತಾವ. ಮುಂದಿನ ವಾರ ರೊಕ್ಕ ಹೆಂಗೆ ತುಂಬೋದು, ಸಂತೆ ಹೆಂಗೆ ಮಾಡೋದು ಒಂದು ಗೊತ್ತಾಗ್ವಲ್ತು.
ಬಿಲ್ ನಾ ಕೊಡ್ತನ, ಯಾರು ಕೊಡಂಗಿಲ್ಲ. ಬಿಲ್ ನಂದ,
ಹ್ಞೂ ಹ್ಞೂ
ಬಿಲ್ ನಂದ, ಯಾರು ಕೊಡಂಗಿಲ್ಲ. ನೀವು ಮೊದ್ಲ ಹೇಳ.
ನಮ್ಮ ಮಾದೇವಣ್ಣ ಭಾರಿಯಪ್ಪ, ಭಾರಿ ಮನುಷ್ಯ. ಅಣ್ಣ ಬಿಲ್ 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 ತೊಗೊಂಬ. ಅಡ್ವಿ ನನ್ನ ಸ್ವಲ್ಪ ಕೆಲಸ ಐತಿ, ನಾ ಹೊಕ್ಕಣ. ನಮ್ಮ ಮಾದೇವಣ್ಣನ ಮನೆಗೆ ಬಿಟ್ಟು ಬಾ. ಹಾಂ, ಮನೆಗೆ ಬಿಟ್ಟು ಬಾ ಅಣ್ಣ. ಹಾಂ ನಡೀಲಿ.
ಏ ರೊಕ್ಕ ಬೇಕಾದ್ರೆ ಕೇಳ್ಕೊಡ್ದನ.
ವೈನಿ ರೀ, ವೈನಿ ರೀ.
ಮತ್ತೆ ಕುಡ್ದಾನೆ ನೀವ?
ಅವೇನ್ರಿ ಎಷ್ಟು ಹೇಳಿದ್ರು ಕೇಳೋದೇ ಇಲ್ಲ. ಇರ್ಲಿ ಹೇಳ್ರಿ, ಮುಂದೆ ಸುಧಾರಿಸ್ತಾನ್ರಿ. ಈಗ ಟ್ರಕ್ ಬಂದವತ್ತ ಹಿಂಗೆ ಮಾಡತ್ತಾನ್ರಿ, ಮೊದಲೇನು ಹಿಂಗೆ ಮಾಡ್ತಿದ್ದೇನ್ರಿ.
ಕುಡ್ದು ಕುಡ್ದು ರೊಕ್ಕ ಖಾಲಿ ಮಾಡಾಕತ್ತಾನಿವ.
ಹಾಂ ಹೇಳಾಕತ್ತಿದ್ರಿ ಭಾಳ ರೊಕ್ಕದ ತ್ರಾಸ ಐತಿ ಹಂಗೆ ಹಿಂಗೆ ಅಂತೇಳಿ. ನೀವರೇ ಒಂದು ಮಾತು ಹೇಳ್ಬೇಕ್ರಲ್ಲ ನಂಗೆ. ಇವು ತಗೋರಿ, ಎರಡು ಸಾವಿರ ರೂಪಾಯಿ ಅದಾವ್ರಿ.
ಬ್ಯಾಡ್ರಿ.
ನಾನು ಹೊರಗಿನವನ್ರಿ, ತಗೋರಿ ವೈನಿ ರೀ. ವೈನಿ ರೀ, ಏನ್ರಿ ಐತಂದ್ರೆ ರೀ ನನ್ನ ಮುಂದೆ ಹೇಳ್ತು ಬರ್ರಿ, ನಾ ಬರ್ಲ್ರಿ.
ಅಲ್ಲ, ಬರೋಬ್ಬರಿ ಎರಡು ತಿಂಗಳ ಆತ, ಬರೀ ರೊಕ್ಕ ತಗೊಂಡು ಕುಡ್ಕೊಂತಾನೆ ತಿರುಗಾಡಕತ್ತಿ. ದುಡ್ದು ರೊಕ್ಕ ತುಂಬೋದದು ವಿಚಾರ ಐತಿಲ್ಲ ನಿಂಗ? ಹಾ, ಮನ್ಯಾಗ ನೋಡಿದ್ರೆ ರೊಕ್ಕ ಖಾಲಿ ಆದ್ವು. ಈ ವಾರ ರೊಕ್ಕ ಹೆಂಗ್ ತುಂಬ್ಲಿನ? ಸರ್ಗಳ ಫೋನ್ ಹಚ್ಚಿ ಜೀವ ತಿನ್ನಾಕತ್ತಾರ, ಸಾಲ್ದವ್ರು ಮನಿ ಮುಂದ ಬಂದು ಬೈಯಕತ್ತಾರ. ನಾ ಇಂಥ ಪರಿಸ್ಥಿತಿಗ ಏನ್ ಮಾಡ್ಲಿ? ನಂಗಂತೂ ಏನ್ ಮಾಡ್ಬೇಕಂತ ತಿಳಿವಲ್ತ್ ನೋಡು.
ಏ ಬಾಯಿ, ರಾಮ್ ಪರಿ ಹೇಳ್ದಾಗ ಎದಕ್ಕೆ ಜೀವ ತಿನ್ನತ್ತಿದಿ? ಹರಿವತ್ತಾದ್ರ ಸಾಕ್ಲ, ಕಿರಿಕಿರಿ ಶುರು ಆಗೇ ಬಿಡ್ತೈತಿ ನಿಂದ. ನಾ ಏನಾರ ಸಜ್ಜು ಮಾಡ್ತನು, ನಿನ್ನ ದಗ್ದ ನೀನ್ ನೋಡ್ಕೋ.
ಅಡ್ಗಪ್ಪ.
ಮಾದೇವನ ಕುಂಡ್ರಲ್ಲ ಏನ ಮಾದೇವನ ಒಂದು ಕೊಟ್ಟಿರ್ತೋ ಅಣ್ಣ.
ಏ ಬ್ಯಾಡ ಬೇಡ, ಏ ತಮ್ಮ ಬೇಡ. ಅಡ್ಗಪ್ಪ, ಬಟ್ ದಗದಿತ್ತೋಪ ನಿನ್ನ ಕಡೆ.
ಏ ಅಣ್ಣ ಹೇಳಲ್ಲ ನಿಂಗಿಲ್ಲ ಅಂತ ನಾನು.
ಅಂದ್ರ ಸಂಘದ ರೊಕ್ಕ ತುಂಬುದು ಭಾಳ ಸಮಸ್ಯೆ ಆಗೈತಿ. ಎಲ್ಲರ ಕಡೆ ಕೇಳಿ ಎಲ್ಲರೂ ಇಲ್ಲ ಅನ್ನತ್ತಾರು. ನೀ ಅಟ್ ರೊಕ್ಕ ಸಜ್ಜು ಮಾಡಿಕೊಟ್ರೆ ಭಾಳ ಅನುಕೂಲ ಆಕೈತೋಪ.
ಏ ಅಣ್ಣ ನಿನ್ನಡೆ ಕೇಳ್ಬೇಕಲ್ಲ, ಉಮೇಶ ಕೇಳಿದ, ಉಮೇಶಿಗೆ ಕೊಟ್ಟನ.
ಈಗ ನಂಗೂ ಭಾಳ ಅರ್ಜೆಂಟ್ ಐತೋಪ, ಹೆಂಗೆ ಮಾಡೋದು? ಏನಾರೇ ಅನುಕೂಲ ಮಾಡಿಕೊಡ್ಲ.
ಹ್ಞೂ ಅಣ್ಣ ರೊಕ್ಕ ಎಲ್ಲ ಸಿಗ್ತಾವ ಕರೆ, ಕಡಿಮೆ ಅಂದ್ರು ಹತ್ತು ಸಾವಿರ ರೂಪಾಯಿ ತಗೋಬೇಕಣ್ಣ. ಮತ್ತು ವಾರಕ್ಕೆ ಸಾವಿರ ರೂಪಾಯಿ ಬಡ್ಡಿ ಆಗ್ತೈತಣ್ಣ. ಇದೆಲ್ಲ ನಿನ್ನ ಕೈಲೇ ಆಗಂಗಿಲ್ಲಣ್ಣ.
ಏ ಹಂಗೆ ಅನ್ಬೇಡ, ಈಗ ಭಾಳ ಕುತ್ತಿಗೆಗೆ ಬಂದೈತಿ, ಹೆಂಗಾರೆ ಮಾಡಿ ಸಜ್ಜು ಮಾಡಿಕೊಡು. ಮುಂದಿಂದ ಮುಂದೆ ನೋಡುನು ಬಾ. ಅಟ್ಟ ಇಸದ್ ಕೊಡಕ್ತೆ ಎಲ್ಲರೇ.
ಆಯ್ತಣ್ಣ.
ಇಲ್ಲೇನ
ಹ್ಞೂ ಇಲ್ಲ
ಕೊಡ್ತಾರಲ್ಲ ರೊಕ್ಕ?
ಕೊಡ್ತಾರ ಬಾರೋ ಮಾದೇವಣ್ಣ.
ಕತೆ ಎಲ್ಲ ಹೇಳ್ಬೇಡಪ್ಪ, ಇವತ್ತು ಎಟ್ಟೊತ್ತಿದ್ರು ಬಡ್ಡಿ ಬರ್ಬೇಕು, ತಿಳಿತಿಲ್ಲ? ಬಡ್ಡಿ ಬರ್ಲಿಲ್ಲ ಅಂದ್ರೆ ಚಡ್ಡಿ ಕಳ್ಕೊಂಡ್ ಕರ್ಕೊಂಬರ್ರಿ ಅವನಿಗೆ.
ಅಣ್ಣ ನಮ್ಮ
ಹ್ಞೂ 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 ತಿಳಿತಿಲ್ಲ? ಏನಪ್ಪ ಅಡ್ವೇಶಿ ಈ ಕಡೆ ಬಂದಿ?
ಅಣ್ಣ ನಿಮ್ಮ ಕಡೆ ಎದಕ್ಕೆ ಬರ್ತೀವಿ ಹೇಳ್ರಿ. ನಮ್ಮ ದೋಸ್ತಗೂ ಒಂದು ಹತ್ತು ಸಾವಿರ ರೂಪಾಯಿ ಬೇಕಾಗಿದ್ವಿ ಅಣ್ಣ.
ನಮ್ಮ ಬಗ್ಗೆ ಹೇಳಿಲ್ಲ ಅವಂಗೆಲ್ಲ.
ಹಾಂ ಹೇಳೀನ್ರಿ ಅಣ್ಣ, ಹೇಳಿ
ಹೇಳ್ಯಾರಣ್ಣ, ಹೇಳ್ಯಾರ.
ಗಂಟು ಲೇಟ್ ಆದ್ರೆ ನಡಿತೈತಿ, ಬಡ್ಡಿ ಮಾತ್ರ ಟೈಮ್ ಟು ಟೈಮ್ ಬರ್ಬೇಕು, ಇಲ್ಲಾಂದ್ರೆ ಗೊತ್ತೈತ್ಲ.
ಇಲ್ರಣ್ಣ ಹೇಳ್ಯಾರ, ಕೊಡ್ತೇನೆ ರೀ ಅಣ್ಣ.
ಆಯ್ತು ತಗೋ, ಸಂಜೆ ಕಡವೇಶನ್ ಕಾಯ್ ಕೊಟ್ಟು ಕಳಿಸ್ತೀನಿ, ಇದಕ್ಕೆ ಜವಾಬ್ದಾರಿ ನೀನ ಮತ್ತೆ.
Thanks ರೀ. ಸಂಜೆ ಕೊಡ್ತಾರಲ್ಲ?
ಕೊಡ್ತಾರೆ.
ಏ ನೀನು ಮನುಷ್ಯ ಅದೀವ ದನ ಅದೀವ?
ನಾ ಏನು ಮಾಡೀನು ಉಮೇಶ?
ಅಲ್ಲೋ ನಿಮಗೆ ನೀಲ್ಕನ ಸಾಲ ಯಾಕೆ ಮಾಡ್ತೀರಿ ನೀವು? ನಿನಗೆ ರೊಕ್ಕ ಇಸದ್ ಕೊಟ್ಟ ತಪ್ಪಿಗೆ ಅವ ಅಡ್ವೇಸ್ ಬೇಸ್ಕೊಳತ್ತೆ ನಾ ರಾಘವಣ್ಣನ ಕಡೆ. ಆ ರಾಘವಣ್ಣ ಮನೆಗೆ ಬರ್ತಂತ ಕೂತಿದ್ದ, ಮತ್ತು ನಾನು ಬೇಡನ, ನಾನು ಹೋಗಿ ಮನೆಗೆ ಹೋಗಿ ಹೇಳಿ ಬರ್ತಂತ ಹೇಳಿ ಬಂದೀನಿ. ಹೋಗಿ ಹೋಗಿ ಅಂಥವನ ಕಡೆ ಸಾಲ ಮಾಡಿಯೋ.
ಏ ನಾ ಏನು ಬೇಕಂತ ಮಾಡಾಕತ್ತಾನ? ನಿನಗೂ ಗೊತ್ತೈತಿ, ಬ್ಯಾಸಿಗೆಗೆ ನೀರಿನ ಸಮಸ್ಯೆ ಆಗಿ ದಗದೆಲ್ಲ ಬಂದಾಗ್ಯಾವ. ಮೇಸ್ತ್ರಿ ಕೇಳಿದ್ರೆ ರೊಕ್ಕ ಅಡ್ವಾನ್ಸ್ ಕೊಡುವಲ್ಲಾಗ್ಯಾನ. ನಾ ಅಂಥದ್ರಾಗ ಮನಿ ಹೆಂಗೆ ನಡೆಸ್ಲಿ, ಅವ್ರ ಬಡ್ಡಿ ಹೆಂಗೆ ಕಟ್ಲಿ? ನಂಗಂತೂ ಏನು ಮಾಡೋದು ತಿಳಿಯವಲ್ದಾಗೈತಿ. ಓ
ನೋಡ್ಪಾ, ನಿನ್ನ ಸಮಸ್ಯೆ ನೂರೆಂಟು ಇರಲಿ, ಮೊದಲು ಆ ರಾಘವಣ್ಣನ ರೊಕ್ಕ ಸುದ್ದಿ ಮಾಡಿ ಏನ.
ಆ ಥರ ಏನಾರ ಮಾಡಿ ಸುದ್ದಿ ಮಾಡ್ತೀನಿ.
ಹೇ ಉಮೇಶ್ ಅಣ್ಣ ಯಾಕೆ ಬಂದಿದ್ದ?
ಏ ಏನಾಕತಿ, ಬ್ಯಾಡ ಬ್ಯಾಡ ಅಂದ್ರು ಕೇಳಿಲ್ಲ, ಮಂದಿನ ನೋಡಿ ಕುಣದೆ. ಒಂದು ಸಾಲಕ್ಕ ಮತ್ತೊಂದು ಸಾಲ, ಆ ಸಾಲಕ್ಕ ಹತ್ತರ ಬಡ್ಡಿ, ಆ ಬಡ್ಡಿಗೆ ರೊಕ್ಕ ಕೊಟ್ಟವ್ರು ಮನಿ ಮುಂದೆ ಮಂದಿನ ಕಳ್ಸಾತಾರ. ದುಡಿದು ತಿರ್ಸುನಂದ್ರ ಕರ್ಮಕ್ಕ ದಗದೆಲ್ಲ ಬಂದಾಗ್ಯಾವ. ಇರುದು ಒಂದು ಮಗಳ, ಅದಕ್ಕೆ ತಿನ್ಸಕ್ಕಾಗ್ವತ್ತು, ಉಣ್ಸಕ್ಕಾಗ್ವತ್ತು, ತೋಡ್ಸಕ್ಕಾಗ್ವತ್ತು, ತಲೆ ಕೆಟ್ಟ ಹೋಗೈತಿ. ವಿಸ ಕುಡ್ದು ಸಾಯ್ದು ಒಂದ ಬಾಕಿ ಉಳ್ದೈತಿ. ನೀ ಮಾಡಿದ ಸಾಲ ಐತಿ, ಹೋಗ್ ರೊಕ್ಕ ತಗೊಂಬರೋ.
ಹೇ ಈಗಾರ ಭಾಳ ಮಂದಿ ಕಡೆ ಇಸ್ಕೊಂಡಿನಿ, ಮತ್ತಾರು ಕೊಡ್ತಾರ ಹೇಳ?
ಏ ನೀ ಮಾಡಿದ ಸಾಲ ನೀನ ಅನುಭವಿಸ್ಬೇಕ, ಹೆಂಗ್ ಮಾಡ್ತೀನಿ ನಂಗೆ ಗೊತ್ತಿಲ್ಲ, ರೊಕ್ಕ ಬೇಕಷ್ಟ ನಂಗೆ. ಹೋಗ್ ಕಣ್ ಮುಂದೆ ನಿಂದ್ರಬೇಡ, ಹೋಗ್ ನಡೀನಿ.
ಸೌಮ್ಯಕ್ಕ
ಬಾ ಸುವರ್ಣ.
ಏನ್ ಮಾಡತ್ತೆಕ್ಕ?
ಏನಿಲ್ಲ ನೋಡ್, ಕುಂದ್ರ ಬಾ. ಚಾದು ಆತ?
ಆತಕ್ಕ, ನಿಂದ?
ಹ್ಞೂ ಆಯ್ತು ನೋಡು.
ಏನಿಲ್ಲಕ್ಕ, ಒಂದು ಕೆಲಸ ಆಗ್ಬೇಕಿತ್ತು.
ಹೇಳ.
ಸೋಮಕ್ಕ, ಒಂದು ಐದು ಸಾವಿರ ಇದ್ರು ಕೊಡವ, ಹಿಂದಿಂದ ಮತ್ತು ಇವಾಗಿಂದ ಮುಂದಿನ ವಾರ ಕೂಡೇ ಕೊಡ್ತೀನಿ.
ಹೇ ಸುವರ್ಣ, ನೀ ಸರ್ಕ ಸರ್ಕ ರೊಕ್ಕ ಕೇಳ್ರ ನಾ ಎಲ್ಲಿದ್ ಕೊಡ್ಲಿ? ಮನಿದನ ನೀ ಇನ್ನ ಕೊಟ್ಟಿಲ್ಲ. ನನ್ನ ಗಂಡ ಬೆರಕೆದಾನ ಅಂತ ಗೊತ್ತೈತಿಲ್ಲ ನಿಂಗೆ? ನನ್ನ ಕಡೆ ಅಂತೂ ಆಗುದಿಲ್ವಾ, ನೀ ಯಾರ ಕಡೆ ರಿಸರ್ಚ್ ಮಾಡ್ಕೋತಿ?
ಸರಿ ಅಕ್ಕ, ನಾ ಇನ್ನು ಬರ್ತೀನಿ.
ಹ್ಞೂ ಊರ್ ಸಾಲ ಮಾಡ್ತಾವು, ರೊಕ್ಕ ಕೊಡತ್ ನಮ್ಮ ಜೀವ ತಿತ್ತಾವು, ಎಲ್ಲಿದ್ ಬರ್ತಾವ ಇವೆಲ್ಲ? ಸುವರ್ಣ, ಏ ಸುವರ್ಣ, ಸಂಗಿನ್ ಸರ್ ಬಂದಾರ ಬಾ.
ಆಕ ಹೌದು, ನಡಿಯಕ್ಕ.
ಸರ್ ನಮಸ್ಕಾರ.
ನಮಸ್ತೆ ರೀ. ಸುವರ್ಣ ಅಮ್ಮರ, ಎರಡು ವಾರ ಆಯ್ತು ರೀ ರೊಕ್ಕ ಕಟ್ಟಿಲ್ರಿ. ಈ ವಾರ ನೀವು ಕಟ್ಟುತನ ನಾ ಎದ್ದು ಹೋಗಂಗಿಲ್ರಿ ಇಲ್ಲಿದ. ಈ ವಾರ ನಮಗೆ ಬಿಡಾಕ ಆಗಂಗಿಲ್ರಿ. ಸೌಮ್ಯ ಅಮ್ಮಾರ, ಅವ್ರು ತುಂಬಲಿಲ್ಲ ಅಂದ್ರೆ ಈ ವಾರ ನೀವು ತುಂಬ್ರಿ.
ಅವ್ರಿ ಸರ, ಮೊದ್ಲಿನ ಆಕಿನ ಎರಡು ವಾರ ನಾನ ಕಟ್ಟೇನ್ರಿ, ಈಗ ಮತ್ತು ನನಗ ಕಟ್ಟಂದ್ರ?
ಸುವರ್ಣ ಅಮ್ಮಾರ, ಇವರೇ ಹಿಂಗೆ ಅನ್ನಕತ್ತಾರಿ, ನೀವು ಏನು ಮಾಡ್ತೀರಿ ಗೊತ್ತಿಲ್ರಿ.
ಸರ, ನಮ್ ರೊಕ್ಕ ನಾವ್ ಕೊಟ್ಟಿರಿ, ನೀವೇನ್ ಮಾಡ್ಕೋತೀರಿ ಮಾಡ್ಕೋರಿ, ನಾವ್ ನಡಿತೀವಿ.
ಸರ, ನಮ್ಮ ಮನೆಯವರು ಮನ್ಯಾಗಿಲ್ರಿ, ನಾ ಫೋನ್ ಹಚ್ಚಿ ಮಾತಾಡ್ತೀನಿ ತಡೀರಿ.
ಲಘು ಬರ್ರಿ, ನೀವು ರೊಕ್ಕ ತಂದು ಕಟ್ಟುತನ ನಾ ಇಲ್ಲಿಂದ ಜಾಗ ಬಿಡಂಗಿಲ್ರಿ.
ಹಾಂ ಹಲೋ ವೈನಿ ರೀ.
ಎಲ್ಲದಿರಿ?
ಯಾಕ್ರಿ, ಏನಾತ್ರಿ?
ಒಬ್ಬರೇ ಇದ್ರೇನ್ರಿ?
ಹಾಂ, ಒಬ್ಬದನ್ನ ಹೇಳ್ರಲ್ಲ.
ಏನಿಲ್ಲ, ಒಂದು ಕೇಳ್ತೀನಿ, ಇಲ್ಲ ಅನ್ಬಾರ್ದು.
ಏ ನಿಮಗಿಲ್ಲ ಅಂತನೇನ್ರಿ, ಕೇಳ್ರಲ್ಲ.
ತುಂಬಾಕ ರೊಕ್ಕ ಬೇಕಾಗಿದ್ವು,
ತುಂಬ ರೊಕ್ಕ ಬೇಕಾಗಿದ್ವು ರೀ. ಎಷ್ಟು ರೀ?
ಮೂರು ಸಾವಿರ ಬೇಕಾಗಿದ್ವು ರೀ.
ಮೂರು ಸಾವಿರ ರೀ. ಹೌದ್ರಾ? ಹಾಂ, ನೀವು ಎಲ್ಲಿದ್ರಿ ಹೇಳ್ರಿ, ನಾ ಅಲ್ಲೇ ಬಂದು ಕೊಡ್ತೀನಿ ರೀ.
ಹೌದಾ? ಇಲ್ಲಿ ನಮ್ಮ ಮನೆ ಹಿಂದ್ಗಡೆ ಒಂದು ಸಂದೆ ಐತಲ್ರಿ, ಅಲ್ಲಿ ಬರ್ರಿ, ನಾ ಬರ್ತೀನಿ.
ಸಂದ್ರಿ ಕಡೆ ಅದಿರಿ, ಬನ್ನಿ ನೋಡ್ರಿ. ಹಾಂ ರೀ.
ಸರ ಒಂದೇ ನಿಮಿಷ ರೀ, ಫೋನ್ ಹಚ್ಚಿ ರೊಕ್ಕ ತರ್ತೀನಿ. ಸರ್ ಒಂದೇ ನಿಮಿಷ,
ಪ್ರತಿ ವಾರ ಇದ ಆತಲ್ರಿ, ಲಘು ಬರ್ರಿ.
ಓ ಒಯ್ನಿ.
ರೊಕ್ಕ ರೀ.
ಹಾಂ, ರೊಕ್ಕ
thanks ರೀ.
ನಮ್ಮಿಬ್ಬರ ಮಧ್ಯೆ thanks ಯಾಕ್ರಿ?
ಅದು ಹತ್ರ ಬಡ್ಡಿ ಅವ್ರಿಗೆ ಇಳ್ಕೊರಿ ಸ್ವಲ್ಪ,
ಏ ಹತ್ರ ಚಿಂತೆ ಬಿಡ್ರಿ ನೀವು, ನಾ ಎಲ್ಲ ನೋಡ್ಕೋತೀನಿ ರೀ.
ನಾ ಬರ್ತೀನಿ ರೀ.
ಹಾಂ, ಹಲೋ, ಏನೇ ರೀ?
ಹಲೋ ರೀ, ಅದು ಹತ್ರ ಬಡ್ಡಿ ಅವ್ರ ಜೊತೆ ಮಾತಾಡಂತ ಹೇಳಿದ್ನಲ್ಲ ರೀ, ಏನಾತು ರೀ?
ಹಾಂ, ಈಗ ಅದನ್ನ ಮಾತಾಡಕ್ಕೆ ಬಂದೀನಿ ರೀ. ನೀವೇನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ, ನಾ ಮಾತಾಡ್ತೀನಿ ರೀ. ಇಲ್ರಿ ರಾಘುನ, ಆ ಮಾದೇವನ.
ಏ ಅವ ಎಲ್ಲದನು ನಿಮ್ ದೋಸ್ತ? ರೊಕ್ಕ ತಗೊಂಡೋಗ್ಯಾನು, ಬಡ್ಡಿ ಇಲ್ಲ ಗಂಟಿಲ್ಲ, ರೊಕ್ಕನ ಮ್ಯಾಗಿನ್ ಬೀಳ್ತಾವ ಮಕ್ಕಳ್ರಿ. ಎಲ್ಲೈತೆ ಅವ್ರ ಮನಿ ತೋರ್ಸ್ ನಡಿ, ಮಕ ಏನ್ ನೋಡ್ತೀವಿ ತೋರ್ಸ್ ನಡಿ ಬೋಸಡಿ ಮಕ್ಕಳ್ರಿ ಓದ್ಕಿಸಿಂದ. ಸರಿ ಅವ್ರನ್ನ. ಏ ಮಾದೇವ, ನೀ ಏನ್ ರೊಕ್ಕ ಕೊಡೋಂಗ್ ಕಾಣಂಗಿಲ್ಲ. ಈ ಅಡ್ವೇಷನ್ ಮಾತು ಕೇಳಿ ನಾನು ಸುಮ್ಮಿದ್ನಿ. ಏ ನೀಗಂಗಿಲ್ಲ ಅಂದ್ರೆ ಎದಕ್ಕೆ ಸಾಲ ಮಾಡ್ತೀರಿ?
ಇಲ್ರಣ್ಣ, ಮುಂದಿನ ವಾರ ಅನ್ಗುಡ್ದ ಎಲ್ಲ ಸುದ್ದಿ ಮಾಡ್ತೇನ್ರಣ್ಣ.
ಏ ಎಷ್ಟು ವಾರಗಳದವು ನೀನು, ಮುಂದಿನ ವಾರ ಮುಂದಿನ ವಾರ ಅನ್ಕೋತ ನೋಡು. ಒಂದು ದಗದ ಮಾಡ, ಸದ್ದ ಜಾಗದ ಮ್ಯಾಗ ರೊಕ್ಕ ಎನಿಸ್ಬಿಡು, ನಾ ಇಲ್ಲಿದ್ ಹೋಗ್ತೀನಿ.
ಅಣ್ಣ ಜಾಗದ ಮೇಲೆ ಅಂದ್ರೆ ಹೆಂಗೆ ಸಜ್ಜು ಮಾಡುದ್ರಣ್ಣ?
ಈಗ ಸದ್ದ ಆಗೋದಿಲ್ಲಲ್ಲ, ಮನ್ಯಾಗಿರು ಟಿ ವಿ ಫ್ರಿಜ್ ಎಲ್ಲ ಬಿಚ್ಚಿಡು, ಸಂಜೆಗೆ ಬಂದು ನಮ್ಮ ಹುಡುಗರು ಒಯ್ತಾರ.
ಅಣ್ಣ ಅಡಪ್ ನೇರ ಹೇಳಪ್ಪ, ಅವನ್ಯಾಕೆ ಮತ್ತೆ ಹೋಗತಿ? ನಿಮ್ಮ ಕಾಲ್ ಬೀಳ್ತೀನಿ ಅಣ್ಣ ಒಟ್ಟ.
ಏ ಸರಿ ಒಬ್ಬ ಹೊಸಡಿ ಮಗನ ಅಡವೇಶ, ಇಂಥ ವ್ಯವಹಾರ ಇನಾಮ್ ತಗೊಂಬಂದ್ರ ಚಪ್ಪಲ್ ಹರಿಯಂಗ್ ಬಡಿತೀನಿ ಮಗನ. ಈ ಟಿವಿ ಫ್ರಿಜ್ ಈ ವಾರಕ್ಕೆ ಸುದ್ದಾತ. ಮಾದೇವ ಮತ್ ರೊಕ್ಕ ಬೇಕಂದ್ರ ಬಾರು, ಯಾಕಂದ್ರೆ ಜಪ್ತಿ ಮಾಡಾಕ ಮನ್ಯಾಗ ಭಾರಿ ಇಟ್ಟಿದಿ.
ಏ
ಬೋಸಡಿ ಮಗನ ವ್ಯವಹಾರ ಸುದ್ದಿ ಇಟ್ಕೊಳ್ಳೋದ್ ಕಲಿ, ಬಂದಿಲ್ಲ ಹರಾಡ್ಕೋತ ನನ್ನ ಮೈ ಮ್ಯಾಗ ಬಾರೋ. ಬೋಸಡಿ ಮಕ್ಕಳು ತಗೊಳ್ಳುವಾಗ ನಕ್ಕೋತ ಬರ್ತಾರ, ಕೊಡಬೇಕಾದ್ರೆ ಹೊಯ್ಕೋ ಬಡ್ಕೋ.
ಅಲ್ಲ, ನೀಗ್ತಿತ್ತು ಮಾಡೋದು, ಇಲ್ಲಾಂದ್ರ ಬಿಡೋದು. ಎದಕ್ ಮಂದಿನ ಕಂಡು ಮಂಗಳಾರತಿ ಮಾಡ್ತೀರಿ? ಸುವರ್ಣ, ನನ್ ರೊಕ್ಕ ನಂಗೆ ಕೊಟ್ಬಿಡ, ಇಲ್ಲಾಂದ್ರ ನನ್ ಗಂಡ ಹೇಳೋದಾಗ್ತತಿ. ಓಣಿ ಬಾಗಿಲ್ದಾಗ ಜಗಳ ಸರಿ ಅಲ್ಲ ನೋಡು.
ಇವ್ರ ಕಡೆನೂ ದೇನೆ ಮಾಡಿ
ಎಲ್ಲಿ ನೋಡು ಹೆಂಗಿದ ಹೆಂಗದ, ಹೆಂಡತಿ ಮಾತು ಕೇಳಿ ಹುಚ್ಚ ಹುಚ್ಚಾಗೈತಿ ನೋಡಿ ಎಲ್ಲ.
ಏನ್ ಇತ್ರ ಬಾಳೆ, ದುಡಿಲಿಲ್ಲ ದುಃಖ ಬಡಿಲಿಲ್ಲ, ಸಂಗ್ ನನ್ ಲೋನ್ ತಕೊಂಡು ಚೈನಿ ಮಾಡಿದು.
ಲೋನ ನನ್ನ ಹುಚ್ಚಿ ಚಿಕ್ಕಿ ಬಳಿ ಇರಿಸಿದಂಗೆ ಆಗೈತಿ ಎರಡಕ್ಕೂ ಗಂಡ ಹೆಂಡತಿಗೆ.
ಕಡಿಕ್ ಏನಾತು, ದೇನೆದವ್ರು ಬಂದು ಎಲ್ಲ ಸಾಮಾನು ಹೊತ್ಕೊಂಡ್ ಹೋದ್ರು.
ಹೇ, ನಿನಗ ಎಚ್ಚರ ಹೇಳಿನಿ ಅವ್ರಿಗೆ ಹೇಳ್ಕೊ ಅಂತ. ಅವ್ರನ್ನ ಮನಿ ಮಠ ಎದಕ್ ಕರ್ಕೊಂಡ್ ಬಂದಿನಿ?
ಏ ನಾ ಎಲ್ಲಿ ಕರ್ಕೊಂಡ್ ಬಂದಿನ, ಅವನ ನನ್ ಕರ್ಕೊಂಡ್ ಬಂದಿದ್ದೆ.
ಹೇ ಸರಿ ಬಿಡ, ನೀನ ಲವ್ ಮಾಡಕ ಲಾಯಕ್ಕಿಲ್ಲ. ನಿನ್ನ ಏನಾರ ಅನ್ಕೊಂಡಿದ್ದನ? ನನ್ ಚಪ್ಪಲಿ ತಗೊಂಡು ನಾ ಹೊಡ್ಕೋಬೇಕ.
ಏ ನಿನ್ನ ಅವನ ಹಂಗ ಅನ್ಬೇಡ, ಈಗ ವಾರ ವಾರ ರೊಕ್ಕ ತುಂಬಾಕ್ ನಾನ ಕೊಡತ್ನಲ್ಲ.
ಯಾವನ್ ಜೋಡಿ ಮಾತಾಡಕತ್ತಿದ್ದೆ? ನಾಲ್ಕು ಬೋಸಡಿ ಹೋಗಿ ಹೋಗಿ ನಿನ್ನ ನಂಬಿದ್ನಲ್ಲ, ನಿನ್ನ ಅವನ ಚಿಲ್ಲರ್ ಹೆಂಗ್ಸ.
ಹೌದು, ನಾನ ಚಿಲ್ಲರ ಹೆಂಗ್ಸ. ನಿನಗ ಬೈಯೋದು ಕುಡಿಯೋದ್ ಬಿಟ್ರ ನಿಂಗೆ ಏನ್ ಬರ್ತೈತಿ? ಅವ ರೊಕ್ಕ ರೊಕ್ಕ ಕೊಟ್ಟನ, ಅವನ್ ಜೊತೆ ಮಾತಾಡಕ ಬೇಕ. ರೊಕ್ಕ ಏನ್ ಪುಕ್ಷಟೆ ಬರ್ತಾವ ಅನ್ಕೊಂಡಿಯೇನ? ನೀನಾರ ಕೆಲ್ಸಕ್ ಹೋಗವಲ್ಲಿ, ಮತ್ತ ಇನ್ನೇನ್ ಮಾಡ್ಲಿ ನಾನ? ಮಗಳ ಮುಖ ನೋಡಿದ್ರ ಸಾಯಕಾಗವತ್ತ.
ಈ ಸಾಲ್ಗಾರ್ ಕಾಟಕ್ಕ ಬದುಕಕ್ ಆಗ್ತಿಲ್ಲ ನಂಗ. ಆದ್ರ ಇಂಥ ಕೆಲ್ಸ ಮಾಡಕ್ ನಂಗ್ ಮನ್ಸಿಲ್ಲೋ. ಆದ್ರ ಈ ಸಾಲ್ದವ್ರ ಕಿರಿಕಿರಿ ಸಲುವಾಗಿ ಮನ್ಸಿಲ್ಲಾರ ಮನ್ಸು ಮಾಡತ್ತೀನಿ. ಈ ರೊಕ್ಕ ರೊಕ್ಕ ಐತಲ್ಲ ನಂಗೆ ಹಿಂಗ್ ಮಾಡ್ಸಾತಿತ್ತು. ನಾನ ನನ್ ಚಿಲ್ಲರಲ್ಲೋ, ನನ್ ಚಿಲ್ಲರಲ್ಲ. ಈ ಪರಿಸ್ಥಿತಿ ಐತಲ್ಲ ನಂಗ ಚಿಲ್ಲರ್ನಾಗಿ ಮಾಡೈತಿ. ನಂದಿದ್ರಾಗ ಏನು ತಪ್ಪಿಲ್ಲ, ಇದ್ರಾಗ ನನ್ ತಪ್ಪೇನು ಇಲ್ಲ.
ರೊಕ್ಕ ಬಂದ ಮೇಲೆ ಬದಲಾದ್ನಿ. ಕುಡ್ಯಾಕ್ ಶುರು ಮಾಡಿ ದೊಡ್ಡ ತಪ್ಪು ಮಾಡಿ. ನಮ್ಮ ಪರಿಸ್ಥಿತಿ ಹಿಂಗಾಕೈತೆ ತೇಳ ತಿಳ್ಕೊಂಡ ಇರ್ಲಿಲ್ಲ. ಓಣ್ಯಾಗ ಮಂದಿ ನಮ್ಮನ್ನು ನೋಡಿ ನಗಾತಾರ. ನಿನ್ ಬಗ್ಗೆ ಕೆಟ್ಟ ಕೆಟ್ಟದ್ ಮಾತಾಡಿದ ಕಿವಿಗ್ ಬಿದ್ದಿತ್ತ. ಆದ್ರೆ ನಾ ನಂಬಿರ್ಲಿಲ್ಲ. ಆದ್ರೆ ಇವತ್ತು ನೀ ಮಾತಾಡೋದ್ ನೋಡಿ ಹೊಟ್ಯಾಗ ಸಂಕಟ ಆಗಾಕತ್ತೈತೆ. ಒಂದು ಸಾಲ ಒಂದು ಸಾಲ ನನ್ನ ಸಂಸಾರನ ಸತ್ಯಾನಾಶ ಮಾಡ್ತೈತೆ ನಾ ತಿಳ್ಕೊಂಡಿರ್ಲಿಲ್ಲ. ತಪ್ಪು ಮಾಡಿಬಿಟ್ಟೆ, ತಪ್ಪು ಮಾಡಿಬಿಟ್ಟೆ, ಕೂಡ ಕೂಡ ತಪ್ಪು ಮಾಡಿಬಿಟ್ಟೆ.
ಈ ಸಾಲಕ್ಕೆ ಸಾವೇ ಎಂದಿಗೂ ಪರಿಹಾರ ಅಲ್ಲ. ಕೈಗೆ ಸಿಗದೇ ಇರುವಂಥ ಖುಷಿಯನ್ನು ಅನುಭವಿಸೋಕೆ ಹೋಗಿ ನಾವೇ ಇಲ್ಲದಂತೆ ಮಾಡೋದು ಈ ಸಾಲ. ಇರೋದು ಒಂದೇ ಜೀವನ, ಸಾಧ್ಯ ಆದರೆ ಹಾಸಿಗೆ ಇದ್ದಷ್ಟು ಕಾಲು ಚಾಚೋಣ, ಇಲ್ಲಾಂದರೆ ನೇಣಿಗೆ ತಲೆ ಚಾಚಬೇಕಾಗತ್ತೆ. ಇರೋದ್ರಲ್ಲಿ ಖುಷಿಯಿಂದ ಬದುಕೋದೇ ನಿಜವಾದ ಬದುಕು.